ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಇದು ಸಂಡೇ ವ್ಲಾಗ್. ತುಂಬ ಜೋರು ಮಳೆ ಕೂಡ ಬರ್ತಾ ಇತ್ತು ಬೆಳಿಗ್ಗೆ ಬೆಳಿಗ್ಗೆನೆ. ಹಾಗೆಯೇ ಈ ಮಳೆಗೆ ನಮಗೆ ತೋಡಿದ್ದು ಸ್ವಲ್ಪ ಏಡಿ ಸಿಕ್ಕಿದೆ, jenjji ಸಿಕ್ಕಿದೆ. ಸ್ವಲ್ಪ ತಂದು ಕೊಟ್ಟಿದ್ದಾರೆ ನನ್ನ ತಂಗಿದ್ದು ಗಂಡ, ನನ್ನ ಭಾವ ತಂದು ಕೊಟ್ಟಿದ್ದಾರೆ. ಅವರ ಆಚೆ ತೋಡಲ್ಲೆಲ್ಲ ಆಚೆ ಉಂಟು, ತೋಡಲ್ಲಿ ಹಿಡಿತಾರೆ ಏಡಿ ಎಲ್ಲ. ಮೊನ್ನೆ ಒಮ್ಮೆ ತಂದು ಕೊಟ್ಟಿದ್ರು, ಅದರದ್ದು ನಾವು ಸಾರು ಥರ ಮಾಡಿದ್ವಿ, jenjji ಸಾರು, ಏಡಿ ಸಾರು. ಇವತ್ತು ಅದರದ್ದು ನಾವು ಕಬಾಬ್ ಮತ್ತು ಅಪ್ಪ ಏಡಿದ್ದು ಚಟ್ನಿ ಮಾಡ್ತೀನಿ ಹೇಳಿದರು. ಅದನ್ನೀಗ ಮಾಡುವ ಅಂತ. ನೋಡಿ, ಫ್ರೆಶ್ ಫ್ರೆಶ್ ಉಂಟು, ಜೀವ ಜೀವವೇ ಉಂಟದು. ನೋಡಿ ಈಗ ಬ ಹೊರಗೆ ಬರ್ತಾ ಉಂಟು, ಟ್ರೈ ಮಾಡ್ತಾ ಉಂಟು ಹೊರಗೆ ಬರಲಿಕ್ಕೆ. ಅದನ್ನೀಗ ಅಪ್ಪ ಅದರದ್ದು ಕಾಲೆಲ್ಲ ಚಿಕ್ಕ ಚಿಕ್ಕ ಕಾಲೆಲ್ಲ ತೆಗೆದು ಸಪ್ರೇಟ್ ಮಾಡ್ತಾ ಇದ್ದಾರೆ, ಕ್ಲೀನ್ ಮಾಡ್ತಾ ಇದ್ದಾರೆ. ಇದು ನಾವು ಬಿಸಾಕುವಂಥದ್ದು, ಇದು ಚಿಕ್ಕ ಚಿಕ್ಕದು, ಅದರಲ್ಲಿ ಮಾಂಸ ಇರುವುದಿಲ್ಲ. ಹಾಗೆ ಇದು ಉಂಟಲ್ಲ ಮಿಡ್ಲಿದ್ದು, ಅದು ಮಾತ್ರ ಅದು ಬ್ರಷ್ ಎಲ್ಲ ಹಾಕಿ ತಿಕ್ಲಿಕ್ಕೆಲ್ಲ ಉಂಟು. ನೋಡಿ ಇದರದೀಗ ಮೇಲೆದು ಚೊಪ್ಪು ತೆಗಿಲಿಕ್ಕೆ ಉಂಟು, ಚಿಪ್ಪು. ಅದೀಗ ಅಪ್ಪ ತೆಗಿತಾ ಇದ್ದಾರೆ. ಅವ್ರಿಗೆ ಫಸ್ಟ್ ಗೊತ್ತಾಗಲಿಲ್ಲ ಹೇಗೆ ತೆಗೆಯುವುದು ಅಂತ. ಸ್ವಲ್ಪ ಗಟ್ಟಿದೆ, ಗಟ್ಟಿ ಇತ್ತದು, ತುಂಬ ದೊಡ್ಡದೇನಲ್ಲ ಇದು ಏಡಿ, ಸ್ವಲ್ಪ ಮೀಡಿಯಮ್ ಸೈಜಲ್ಲೇ ಇತ್ತು. ದಪ್ಪ ದಪ್ಪ ದೊಡ್ಡದು ಸಿಕ್ಕಿದ್ರೆ ತುಂಬಾ ಒಳ್ಳೆ ಇರ್ತದೆ ಟೇಸ್ಟ್, ಮಾಂಸ ಮಾಂಸವೇ ಇರ್ತದೆ. ಇದು ಸ್ವಲ್ಪ ಮೀಡಿಯಮ್ ಸಿಕ್ಕಿರುವಂಥದ್ದು. ಒಂದು ಹತ್ತೇನ ಇತ್ತು ಏಡಿ. ನೋಡಿ ಇದೆಲ್ಲ ಬೇಡದಿರುವಂಥದ್ದು, ಬಿಸಾಕುವಂಥದ್ದು. ಇದೀಗ ಕ್ಲೀನ್ ಮಾಡಿ ತೆಗೆದಿದ್ದಾರೆ, ಅದರದ್ದು ಕಾಲೆಲ್ಲ ಸಪ್ರೇಟ್ ಮಾಡಿದ್ದಾರೆ. ಹಾಗೆ ಈಗ ಇದೀಗ ಅಮ್ಮ ಈಗ ಕ್ಲೀನ್ ಮಾಡ್ತಾರೆ ನೆಕ್ಸ್ಟ್ ಇದು. ಅದನ್ನೀಗ ಸ್ವಲ್ಪ ಬ್ರಷಲ್ಲೆಲ್ಲ ಹಾಕಿ ಸ್ವಲ್ಪ ಕ್ಲೀನೆಲ್ಲ ಮಾಡಲಿಕ್ಕುಂಟು. ಈ ಥರ ಅಂದರೆ ತುಂಬ ಇದಿರ್ತದೆ, ಅಂದರೆ ತೋಡಿದ್ದಲ್ಲ ಅದು ಸ್ವಲ್ಪ ತುಂಬ ಗಲೀಜೆಲ್ಲ ಇರ್ತದೆ ಅದರಲ್ಲಿ. ಅದನ್ನು ಸ್ವಲ್ಪ ಕ್ಲೀನ್ ಮಾಡ್ತಾರೆ. ಮತ್ತು ಟೇಸ್ಟ್ ಇದು ಸೂಪರಾಗಿರ್ತದೆ ಇದು ಏಡಿದ್ದು. ಕಬಾಬ್ನ ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು. ಅದರದ್ದು ನಾನು ನೆಕ್ಸ್ಟ್ ವೀಡಿಯೋ ಹಾಕ್ತೇನೆ ಯಾವ ರೀತಿ ಮಾಡಿದ್ರಂತ. ಸಾರು ಕೂಡ ಮಾಡಿದರು, ಅದು ಸಹ ನಾನು ನೆಕ್ಸ್ಟ್ ವೀಡಿಯೋ ಮಾಡಿ ಹಾಕ್ತೇನೆ. ಇದೀಗ ಕ್ಲೀನ್ ಮಾಡೋದು ನೋಡಿ, ಈ ಥರ ಕ್ಲೀನ್ ಮಾಡಿದರೆ ಅದು ಒಳಗಿದ್ದೆಲ್ಲ ತೆಗೆದು ಸರಿ ಅದನ್ನು ಇದು ಮಾಡಬೇಕು, ವಾಶ್ ಮಾಡಬೇಕು. ನೋಡಿ ತೆಗಿತಾ ಇದ್ದಾರೆ ಅದರದ್ದು. ಸೊ ರೆಡಿ ಆಯಿತು ನಮ್ಮದು. ಈ ಥರ ಎಲ್ಲ ಆದಮೇಲೆ ಅದನ್ನು ನೆಕ್ಸ್ಟ್ ಮಿಡ್ಲ್ ಭಾಗ ಮಾಡಿ ಪದಾರ್ಥಕ್ಕೆ ಹಾಕುವಂಥದ್ದು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank.